ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಜ್ಯಾದ್ಯಂತ ಈ ಸಾಲ ಪಡೆದವರ ಒಂದು ಪ್ರಕರಣಗಳು ಏನಿದೆ, ಈ ಒಂದು ಪ್ರಕರಣಗಳು ತುಂಬ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅಂದರೆ ಸಾಲ ಪಡ್ಕೊಂಡಿರೋ ಅಂದರೆ ಮರುಪಾವತಿಗೋಸ್ಕರ ವಸೂಲಿ ಮಾಡ್ತಾ ಇರುವಂತಹ ರೀತಿಯಾಗಿರ್ಬೋದು, ಅಥವಾ ಒಂದಷ್ಟು ಕಿರುಕುಳ ಪ್ರಕರಣಗಳಾಗಿರ್ಬೋದು, ಅಥವಾ ಸಾಲ ಕೊಟ್ಟಂತಹ ಫೈನಾನ್ಸ್ ಕಂಪನಿಗಳಾಗಿರ್ಬೋದು, ಅಥವಾ ಬೇರೆ ಇತರ ಕಂಪನಿಗಳು, ಬ್ಯಾಂಕ್ಗಳಾಗಿರ್ಬೋದು, ಅಂದರೆ R B I rules ಪ್ರಕಾರ ಫಾಲೋ ಮಾಡದೇ ಇರುವಂತಹ ಒಂದಷ್ಟು ಬ್ಯಾಂಕ್ಗಳಾಗಿರ್ಬೋದು, ಇವೆಲ್ಲವೂ ಸಹ ಕೊಡ್ತಾ ಇರುವಂತಹ ಕಿರುಕುಳಕ್ಕೆ ಬೇಸತ್ತು ರಾಜ್ಯಾದ್ಯಂತ ಸಾಕಷ್ಟು ಪ್ರಕರಣಗಳು ದಾಖಲಾಗ್ತಾ ಇದೆ. ಕೆಲವರೆಲ್ಲ ಜೀವವನ್ನೇ ಕಳ್ಕೊಂಡಿದ್ದಾರೆ. ಇನ್ನು ಕೆಲವರು ಮನೆಯನ್ನೇ ಸಂಪೂರ್ಣವಾಗಿ ಮನೆಯನ್ನು ಬಿಟ್ಟು, ಅಂದರೆ ಊರನ್ನೇ ಬಿಟ್ಟು ಹೋಗಿದ್ದಾರೆ. ಮನೆಗಳಿಗೆಲ್ಲ ಬೀಗ ಹಾಕ್ಕೊಂಡು ಊರನ್ನು ತೊರೆದು ಹೋಗಿದ್ದಾರೆ. ಇನ್ನು ಕೆಲವೊಂದು ಕಡೆ ಫೈನಾನ್ಸ್ ಕಂಪನಿಯವ್ರ ಕಡೆಯಿಂದ ಏಜೆಂಟ್ಗಳು ಏನು ಬರ್ತಾರೆ, ವಸೂಲಿ ಏಜೆಂಟ್ಗಳು, ಅವರುಗಳು ಕೋಲ್ಗಳನ್ನು ಹಿಡ್ಕೊಂಡ್ಬಂದು ವಸೂಲಿ ಮಾಡುವಂತಹ ಪ್ರಕರಣಗಳೆಲ್ಲ ಕೂಡ ದಾಖಲಾಗಿದೆ. ಇದೆಲ್ಲವೂ ಕೂಡ ದಿನದಿಂದ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಅದರಲ್ಲೂ ಮೈಸೂರು ಸುತ್ತಮುತ್ತ, ರಾಮನಗರ ಸುತ್ತಮುತ್ತ ಎಲ್ಲ ಸಾಕಷ್ಟು ಪ್ರಕರಣಗಳು, ಒಂದಷ್ಟು ಕುಟುಂಬಗಳು, ಊರಲ್ಲಿ ಒಂದು ಹದಿನೈದು ಇಪ್ಪತ್ತು ಕುಟುಂಬಗಳು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಆ ರೀತಿ ಮನೆ ಬೀಗ ಹಾಕೊಂಡು ಹೊರಟೋಗಿದ್ದಾರೆ. ಅವ್ರು ಹೋದ ನಂತರ ಆ ಮನೆಗಳಿಗೆ ಇದನ್ನು ಜಪ್ತಿ ಮಾಡಲಾಗಿದೆ, ಈ ಮನೆನ ಜಪ್ತಿ ಮಾಡಲಾಗಿದೆ ಅಂತೆಲ್ಲ ಖಾಸಗಿ ಫೈನಾನ್ಸ್ ಕಂಪ್ನಿಯವರೆಲ್ಲ ಬಂದು ಬರೆದಿರುವಂತಹ ಪ್ರಕರಣಗಳು ಕೂಡ ನಡೆದಿದೆ. ಇನ್ನು ಕೆಲವರು ಜೀವ ಕಳ್ಕೊಂಡಿದ್ದಾರೆ. ಕೆಲವು ಹೆಣ್ಮಕ್ಳು ಗಂಡ ಯಾರು ತೀರೋಗಿದ್ದಾರೆ, ಆ ಒಂದು ಹೆಣ್ಮಗಳು ತನ್ನ ತಾಳಿನೇ ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದಾರೆ, ಮಾಂಗಲ್ಯವನ್ನೇ ಕಳಿಸ್ಕೊಟ್ಟಿರುವಂತಹ ಪ್ರಕರಣ ಕೂಡ ವರದಿಯಾಗಿದೆ. ಈ ಥರ ಎಲ್ಲ ನಡೀತಾ ಇರೋದ್ರಿಂದ ಇದು ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾಯಿದೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ಬಿಡಬಾರ್ದು, ಸಾರ್ವಜನಿಕರ ಒಂದು ಹಿತವನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ದಾರೆ, ಈಗ ಒಂದು ನಮ್ಮ ಒಂದು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಈ ಒಂದು ಅಂದರೆ ಇದಕ್ಕೆ ಆದಂತಹ ಒಂದು ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳುವಂತಹ ನಿರ್ಧಾರವನ್ನು ಕೂಡ ತಗೋಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಸೊ ಈಗ ಸದ್ಯಕ್ಕೆ ಏನೇನು ರೂಲ್ಸ್ ಇದೆ, ಅಕಸ್ಮಾತ್ ಸಾಲ ತಗೊಂಡವರು ಸಾಲ ತಗೊಂಡ್ರೆ, ಈಗ ಒಬ್ಬ ವ್ಯಕ್ತಿ ಸಾಲ ತಗೊಂಡಿದ್ದಾನೆ ಅಂತಂದರೆ, ಈಗ ನಾನು ಸಾಲ ತಗೊಂಡಿದ್ದೀನಿ ಅಂತಂದರೆ ನಮ್ಮ ಕುಟುಂಬದವರು ಆ ಒಂದು ಸಾಲಕ್ಕೆ ಹೊಣೆ ಆಗ್ತಾರಾ, ಅಥವಾ ನಮಗೇನಾದ್ರು ಹೆಚ್ಚು ಕಡಿಮೆ ಆದರೆ ಸಾಲ ಯಾರು ಕಟ್ಟಬೇಕು, ಪ್ರತಿಯೊಂದಕ್ಕೂ ಕೂಡ ರೂಲ್ಸ್ ಇದೆ. ಎಲ್ಲವನ್ನು ಕೂಡ ನಾನು ತಿಳಿಸ್ತೀನಿ. ಯಾರಾದರೂ ಸಾಲ ತೊಗೊಂಡ್ರೆ ಕುಟುಂಬದವರು ಹೊಣೆ ಆಗ್ತಾರಾ ಇಲ್ವೋ ಅನ್ನೋದೇ ಮುಖ್ಯ. ನೀವೆಲ್ಲ ತಿಳ್ಕೊಂಡಿರಲೇಬೇಕಾಗತ್ತೆ. ಯಾಕಂದರೆ ಕಾನೂನು ಗೊತ್ತಿಲ್ಲ ಅಂತಲೇ ಸಾಕಷ್ಟು ಜನ ಕುಟುಂಬದವ್ರನ್ನ ಇದಕ್ಕೆ ಎಳ್ಕೊಂಡ್ಬಿಡ್ತಾರೆ. ಬಟ್ ಆ ರೀತಿ ಎಲ್ಲ ಏನೂ ಆಗೋದಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಇದಕ್ಕಿರುವಂತಹ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಎಮೋಷನಲ್ ಲವ್ ಸ್ಟೋರಿ ನಾವೆಲ್ ಅವನ ಪ್ರೀತಿಯ ಆಕಾಶದಷ್ಟು ಕಾದಂಬರಿ ಪುಸ್ತಕವನ್ನು ಓದುವಂತಹ ಅಭ್ಯಾಸ ಇರೋರು, ಓದುವ ಅಭ್ಯಾಸ ಇಲ್ಲದೇ ಇರೋರು ಕೂಡ ಡಿಸ್ಪ್ಲೇ ಬರ್ತಾರೋ ನಂಬರ್ಗೆ ಒಂದು ಫೋನ್ ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪುತ್ತೆ. ಎಲ್ಲರೂ ಕೂಡ ಓದಿ, ಏನೋ ತುಂಬ ನಿಮ್ಮ ಜೀವನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತಲ್ಲ, ಒಂದು ಪ್ರೀತಿ ಬಾಂಧವ್ಯ, ಒಂದು ಗಂಡ ಹೆಂಡತಿ ನಡುವಿನ ಸಂಬಂಧ, ಈ ರೀತಿಯಾಗಿ ಒಂದಷ್ಟು ಒಂದು ಒಳ್ಳೆ ಕತೆ ಇದೆ ಅಂತ ಎಲ್ಲರೂ ಕೂಡ ರಿವ್ಯೂವನ್ನು ಕೊಟ್ಟಿದ್ದಾರೆ. ನನಗೂ ಕೂಡ ಅನಿಸಿದೆ, ಇಲ್ಲಾಂದರೆ ನಾನು ಸುಮ್ಮನೆ ಸಜೆಸ್ಟ್ ಮಾಡಲ್ಲ. ನೀವು ಓದಿದರೆ ನನಗೂ ಕೂಡ ಖುಷಿಯಾಗುತ್ತೆ. ಓದಿದ ನಂತರ ತಪ್ಪದೆ ಒಂದು ಲಾಸ್ಟಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ಪರ್ಸ್ನಲ್ ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ.
ನನ್ನ ಒಂದು ಮೊದಲ ಕಾದಂಬರಿ ಇದು. ನೀವು ನೀವು ಕೂಡ ಬೆಂಬಲವನ್ನು ಕೊಟ್ಟರೆ ಮುಂದೆ ಈ ರೀತಿಯಾಗಿ ಕಾದಂಬರಿಗಳನ್ನ ಬರೆಯೋದಕ್ಕೆ ಅಥವಾ ಪುಸ್ತಕಗಳನ್ನು ಬರೆಯೋದಕ್ಕೆ ನನಗೂ ಕೂಡ ಸ್ಫೂರ್ತಿಯಾಗುತ್ತೆ. ಆ ಕಾರಣಕ್ಕೋಸ್ಕರ ತಿಳಿಸಿದ್ದೇನೆ. ಡಿಸ್ಪ್ಲೇ ಬರ್ತಾ ಇರೋ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಫೋನ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪತ್ತೆ. ಆಗಲೇ ಹೇಳ್ದಂಗೆ ಈ ಒಂದು ಪ್ರಕರಣಗಳೆಲ್ಲ ಜಾಸ್ತಿ ಆಗ್ತಾ ಇರೋ ಕಾರಣಕ್ಕೋಸ್ಕರ ಒಂದಷ್ಟು ಸುಗ್ರೀವಾಜ್ಞೆಯನ್ನು ಸದ್ಯಕ್ಕೆ ಹೊರಡಿಸಿದ್ದಾರೆ. ಆ ಕಠಿಣ ಕಾನೂನು ಕ್ರಮವನ್ನು ಕೂಡ ತಗೋತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಸದ್ಯಕ್ಕೆ ಸಿಂಪಲಾಗಿ ಹೇಳಬೇಕು ಅಂತಂದರೆ ರೂಲ್ಸ್ ಪ್ರಕಾರ, ಆರ್ ಬಿ ಐ ರೂಲ್ಸ್ ಪ್ರಕಾರ ಸೆವೆಂಟೀನ್ ಪರ್ಸೆಂಟ್ ಅಂದರೆ ಹದಿನೇಳು ಪರ್ಸೆಂಟ್ ಹದಿನೇಳು ಪಾಯಿಂಟ್ ಜೀರೋ ಸೆವೆನ್ ಪರ್ಸೆಂಟ್ ಮಾತ್ರನೇ ಬಡ್ಡಿ ವಸೂಲಿ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಆದರೆ ಇವಾಗ ಸದ್ಯಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅದಕ್ಕೆ ಲಿಮಿಟೇ ಇಲ್ಲ, ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಕೂಡ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಬಂದು ಕಾನೂನಿಗೆ ವಿರುದ್ಧ, ಅಷ್ಟು ವಸೂಲಿ ಮಾಡುವ ಹಾಗಿಲ್ಲ ಆರ್ ಬಿ ಐ ರೂಲ್ಸ್ ಪ್ರಕಾರ. ಸೊ ಇದೊಂದು ನಿಯಮ ಬಾಹಿರ ಅಂತ ಕನ್ಸಿಡರ್ ಮಾಡಿ ಆಗುತ್ತೆ. ಜೊತೆಗೆ ರೌಡಿಗಳನ್ನು ವಸೂಲಿ ಮಾಡಲಿಕ್ಕೆ ಕಳಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಕಂಪ್ಲೇಂಟ್ ಕೂಡ ಇದೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದಾರೆ. ಇನ್ನು ಸಾಲಗಾರರ ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕ್ತಾರಲ್ಲ, ಆ ರೀತಿ ಬೋರ್ಡ್ ಹಾಕೋಕ್ಕೆ ಅವರಿಗೆ ಅಧಿಕಾರವೇ ಇಲ್ಲ. ಕೋರ್ಟಿಂದ ಪರ್ಮಿಷನ್ ತರಬೇಕು. ಕೋರ್ಟ್ ಸಾಮಾನ್ಯ ಇದಕ್ಕೆಲ್ಲ ಅನುಮತಿ ಕೊಡೋದಿಲ್ಲ ಸುಲಭವಾಗಿ. ಅದಕ್ಕೆ ಆದಷ್ಟು ಒಂದಷ್ಟು ವಿಚಾರಣೆಯನ್ನು ನಡೆಸಿ ನಂತರ ಅನುಮತಿ ಕೊಡುವಂಥದ್ದು. ಆದರೆ ಇವರು ಸಡನ್ನಾಗಿ ಬಂದು ಮನೆಗಳ ಮೇಲೆಲ್ಲ ಬರೆದ್ಬಿಟ್ಟು ಹೋಗ್ತಾ ಇರುವಂಥದ್ದು ಕೂಡ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಸೊ ಆ ರೀತಿ ಅನುಮತಿಯನ್ನು ಯಾರೂ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗೆ ಕೊಟ್ಟಿರೋದಿಲ್ಲ. ಅದು ಕೋರ್ಟ್ ಅನುಮತಿ ಕೊಡಬೇಕು. ಕೋರ್ಟ್ ಅಷ್ಟು ಸುಲಭವಾಗಿ ಜಪ್ತಿ ಮಾಡಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಇನ್ನು ಆರ್ ಬಿ ಐ ನಿಯಮ ಮೀರಿ ಸಾಲವನ್ನು ಕೊಡ್ತಾ ಇದ್ದಾರೆ ಸಾಕಷ್ಟು. ಸೊ ಮರುಪಾವತಿ ಏನು ನಮಗೆ ಕೆಪಾಸಿಟಿ ಇರುತ್ತೆ ಅಂದರೆ ವಾಪಸ್ ಕೊಡಲಿಕ್ಕೆ ಕೆಪಾಸಿಟಿ, ಆ ಕೆಪಾಸಿಟಿಯನ್ನು ನೋಡಿನೇ ಸಾಲ ಕೊಡಬೇಕಾಗತ್ತೆ. ಅದನ್ನು ನೋಡದೇನೆ ಒಂದು ಬಡ್ಡಿ ಆಸೆಗೋಸ್ಕರ ಫೈನಾನ್ಸ್ ಕಂಪನಿಗಳು ಸಾಲವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇದು ಬಂದು ಮೈಕ್ರೋ ಫೈನಾನ್ಸ್ ಅಂತ ಅಂತಂದರೆ ಆಧಾರ ಇಲ್ಲದೆ ಸಾಲ ಕೊಡುವಂಥದ್ದು. ಸೊ ಸುಲಭವಾಗಿ ಸಾಲ ಸಿಗುತ್ತೆ ಅಂತ ಅಂದ್ಬಿಟ್ಟು ಜನರು ಕೂಡ ಸಾಲ ತಗೋತಾ ಇದ್ದಾರೆ. ಅಂದರೆ ಈಗ ಯಾವುದೋ ಖರ್ಚು ವೆಚ್ಚಗಳಿರುತ್ತೆ, ಏನೂ ಆಧಾರ ಕೊಡೋಂಗಿಲ್ವಲ್ಲ ಅಂತ ಅಂದ್ಬಿಟ್ಟು ಜನರು ಕೂಡ ಅಳತೆ ಮೀರಿ ಸಾಲ ಮಾಡೋದು ಖಂಡಿತವಾಗ್ಲೂ ತಪ್ಪು. ಆದರೆ ಅದೇ ಒಂದು ಬಂಡವಾಳವಾಗಿ ಇಟ್ಕೊಂಡು ಫೈನಾನ್ಸ್ ಕಂಪನಿಗಳು ಆಸೆಗಳನ್ನು ಹುಟ್ಟಿಸಿ ಸುಲಭ ಸಾಲ ಸಿಗಲ್ಲ, ಈಗೇನೋ ಒಂದು ತಗೋಬೇಕು ಅಂತ ಅಂದ್ಕೊತೀವಿ. ಸಾಲ ಸಾಲ ಸಿಗಲಿಲ್ಲ ಅಂತಂದರೆ ಆಸೆನೇ ಬಿಡ್ತೀವಿ. ಆದರೆ ಹೆಂಗೂ ಸುಲಭವಾಗಿ ಸಾಲ ಸಿಗುತ್ತಲ್ಲ ಅಂತ ಅಂದ್ಬಿಟ್ಟು ಸಾಮಾನ್ಯ ಜನರು ಏನು ಮಾಡ್ತಾರೆ, ಸಾಲ ತೀರ್ಸ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಆ ವಸ್ತುಗಳು ಖರೀದಿ ಮಾಡಲಿಕ್ಕೆ ಮುಂದಾಗ್ಬಿಡ್ತೀವಿ. ಬರೀ ವಸ್ತು ವಿಚಾರ ಹೇಳ್ತಾ ಇಲ್ಲ ನಾನು, ಬೇರೆ ಬೇರೆ ಕಷ್ಟಗಳಿಗೂ ಸಹ ಸುಲಭವಾಗಿ ಸಿಗುತ್ತೆ ಅಂದ್ಬಿಟ್ಟು ತೊಗೊಂಡ್ಬಿಡ್ತಾರೆ. ಅದು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ವರೆಗೂ ಇಂಟ್ರೆಸ್ಟ್ ರೇಟ್ ಇರುತ್ತೆ. ಈ ರೀತಿಯೆಲ್ಲ ಸಾಕಷ್ಟು ತೊಂದರೆ ಆಗ್ತಿದೆ. ಆ ಕಾರಣಕ್ಕೋಸ್ಕರ ಸಂಜೆ ಐದು ಗಂಟೆ ನಂತರ ಯಾರೂ ಕೂಡ ವಸೂಲತಿಗೆ ಮನೆಗಳಿಗೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಆದೇಶವನ್ನು ಹೊರಡಿಸಿದ್ದಾರೆ. ಜೊತೆಗೆ ವಸೂಲಿ ಮಾಡಲಿಕ್ಕೆ ರೌಡಿಗಳನ್ನು, ಗೂಂಡಾಗಳನ್ನು ಕಳಿಸೋ ಹಾಗಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಜೊತೆಗೆ ಜನರೇನಾದ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತಂದರೆ ಈ ರೀತಿ ಪ್ರಕರಣಗಳು ಕಂಡು ಬಂದರೆ ಪೊಲೀಸರೇ ಸ್ವಯಂ ಪ್ರೇರಿತರಾಗಿ ಕಂಪ್ಲೇಂಟನ್ನು ಮಾಡ್ಕೋಬೇಕು, ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಆರ್ ಬಿ ಐ ರೂಲ್ಸ್ ಏನು ಹೇಳುತ್ತೆ ಅಂತ ಅಂತಂದರೆ, ಅಂದರೆ ಸಾಲ ಕೊಟ್ಟವ್ರ ಬಗ್ಗೆ, ಹಾಗೆ ಸಾಲ ತಗೊಂಡವ್ರ ಬಗ್ಗೆ, ಹಾಗೆ ಸಾಲ ತಗೊಂಡ ಕುಟುಂಬದವ್ರ ಬಗ್ಗೆ ಆರ್ ಬಿ ಐ ರೂಲ್ಸ್ ಏನೇನಿರುತ್ತೆ ಅಂತ ಅಂತ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ.
ಒಂದು ಬಂದು ಇದು ಬಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ದೇಶಾದ್ಯಂತ ಇದು ಜಾರಿಗೆ ಬಂತು. ಮಾರ್ಗಸೂಚಿಯನ್ನು ಆರ್ ಬಿ ಐ ಕೊಟ್ಟಿದೆ. ಯಾಕೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದರೆ ಕೊರೋನಾ ಟೈಮಲ್ಲಿ ಸಾಕಷ್ಟು ಜನ ಈ ಒಂದು ಸಾಲಗಳ ಸುಳಿಗೆ ಸಿಲ್ಕೊಂಡ್ಬಿಡ್ತಾರೆ. ಆ ಟೈಮ್ನಲ್ಲಿ ಬಹಳಷ್ಟು ಪ್ರಕರಣಗಳು ಈ ರೀತಿಯೇ ದಾಖಲಾಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, R B I, Reserve Bank of India ಒಂದಷ್ಟು ಒಂದು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡ್ತಾರೆ. ಪ್ರತಿಯೊಂದು ಫೈನಾನ್ಸ್ ಕಂಪನಿಗಳು ಕೂಡ ಈ ಒಂದು ಮಾರ್ಗಸೂಚಿಯನ್ನು ಫಾಲೋ ಮಾಡಲೇಬೇಕು. ಫಾಲೋ ಮಾಡಿಲ್ಲ ಅಂತಂದರೆ ಅವ್ರು ನಿಮಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ರೂಲ್ಸೇ ಫಾಲೋ ಮಾಡಿಲ್ಲ ಅಂತ ಬಂದ್ಬಿಡುತ್ತೆ. ಸೊ ಆ ಒಂದು ರೂಲ್ಸ್ಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಎರಡು ಸಾವಿರ ಆಗಲೇ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ನಿಂದಲೇ ಜಾರಿಯಾಗುವಂತೆ ಆರ್ ಬಿ ಐ ಈ ಒಂದು ಮಾರ್ಗಸೂಚಿಯನ್ನು ಹೊರಡಿಸಿದೆ. ಕಾರಣ ಬಂದು ಕೋವಿಡ್ ಟೈಮ್ನಲ್ಲಿ ಕಿರು ಸಾಲ ಪಡೆಯುವಂಥ ಅಂದರೆ ಏನು ಮೈಕ್ರೋ ಫೈನಾನ್ಸ್ ಸಾಲಗಳನ್ನು ಪಡೆಯುವಂಥವ್ರ ಸಂಖ್ಯೆ ಜಾಸ್ತಿ ಆಗಿತ್ತು. ಆ ಕಾರಣಕ್ಕೋಸ್ಕರ ಅವರನ್ನು ರಕ್ಷಣೆ ಮಾಡೋ ಸಲುವಾಗಿ ಈ ಒಂದು ಮಾರ್ಗಸೂಚಿಯನ್ನು ಹೊರಡಿಸಿರುತ್ತೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಯಾವ್ದ್ಯಾವುದು, ಮೈಕ್ರೋ ಫೈನಾನ್ಸ್ ಅಂದ್ರೇನು ಅಂತ ಆರ್ ಬಿ ಐ ಸ್ಪಷ್ಟವಾಗಿ ತಿಳಿಸಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಂತಂತಂದರೆ ಯಾವುದೇ ರೀತಿಯಾದಂತಹ ಭದ್ರತೆಯನ್ನು ಪಡೆಯದಂತೆ, ಅಂದರೆ ಈಗ ಅಡಮಾನ ಎಲ್ಲ ಇಟ್ಕೋತಾರಲ್ಲ, ಸೆಕ್ಯೂರಿಟಿಗೋಸ್ಕರ ಇಟ್ಕೋತಾರಲ್ಲ, ಆ ರೀತಿ ಇಟ್ಟುಕೊಳ್ಳದೆ ಜಸ್ಟ್ ನಮ್ಮ ಒಂದು ಆದಾಯ, ನಮ್ಮ ಮಂತ್ಲಿ ಇನ್ಕಮು, ವಾರ್ಷಿಕ ಇನ್ಕಮ್ ಏನಿರುತ್ತೆ ಆ ಒಂದು ಆದಾಯವನ್ನು ಮಾತ್ರ ಪರಿಗಣಿಸಿ ಮ್ಯಾಕ್ಸಿಮಮ್ ಮೂರು ಲಕ್ಷದವರೆಗೆ ನೀಡುವಂತಹ ಸಾಲಗಳನ್ನು ಮಾತ್ರ ಮೈಕ್ರೋ ಫೈನಾನ್ಸ್ ಅಂತ ಪರಿಗಣಿಸಲಾಗುತ್ತೆ. ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳಾಗಿರ್ಬೋದು ಅಥವಾ ಎಲ್ಲ ವಾಣಿಜ್ಯ ಬ್ಯಾಂಕ್ಗಳಾಗಿರ್ಬೋದು, ಸಹಕಾರ ಬ್ಯಾಂಕ್ಗಳಾಗಿರ್ಬೋದು, ಬ್ಯಾಂಕೇತರ ಹಣಕಾಸು ಕಂಪನಿಗಳು ನೀಡುವಂತಹ ಭದ್ರತೆ ಇಲ್ಲದ ಎಲ್ಲ ಕಿರು ಸಾಲಗಳಿಗೂ ಕೂಡ ಈಗ ನಾನೇನು ಹೇಳ್ತಾ ಇದ್ದೀನಿ ಈ ಒಂದು ನಿಯಮ ಅನ್ವಯ ಆಗುತ್ತೆ. ಈ ರೀತಿಯಾಗಿ ಸಾಲವನ್ನು ನೀಡುವಾಗ ಅಂದರೆ ಏನು ಆದಾಯವನ್ನು ಮಾತ್ರ ಕನ್ಸಿಡರ್ ಮಾಡಿಕೊಂಡು ಯಾವುದೇ ರೀತಿಯಾದಂತಹ ಭದ್ರತೆ ಇಲ್ಲದೆ ಕೊಡ್ತಾರಲ್ಲ ಈ ಒಂದು ಮೈಕ್ರೋ ಫೈನಾನ್ಸ್ ಸಾಲಗಳು. ಈ ರೀತಿಯಾಗಿ ಸಾಲವನ್ನು ನೀಡುವಾಗ ಅಂದರೆ ಮೈಕ್ರೋ ಫೈನಾನ್ಸ್ ಸಾಲಗಳು ಅಂತ ಏನು ಹೇಳ್ತೆ ನಾನು, ಬರೀ ಜಸ್ಟ್ ಆದಾಯವನ್ನು ಕನ್ಸಿಡರ್ ಮಾಡಿಕೊಂಡು ಯಾವುದೇ ರೀತಿಯಾದಂತಹ ಭದ್ರತೆ ಇಲ್ಲದೆ ಕೊಡ್ತಾರಲ್ಲ ಆ ಒಂದು ಸಾಲವನ್ನು ನೀಡುವಾಗ ಸಾಲ ಪಡೆಯುವಂತಹ ವ್ಯಕ್ತಿ ಮತ್ತು ಅವನ ಕುಟುಂಬ ಏನಿರುತ್ತೆ, ಆ ಕುಟುಂಬದ ಒಟ್ಟು ವಾರ್ಷಿಕ ಆದಾಯ, ಟೋಟಲ್ ಒಂದು ವರ್ಷದ ಇನ್ಕಮ್ ಏನಿರುತ್ತೆ ಆ ಒಂದು ಇನ್ಕಮನ್ನು ಪರಿಗಣನೆಗೆ ತಗೋಬೇಕಾಗುತ್ತೆ. ಪರಿಗಣಿಸ್ಬಿಟ್ಟು ಅವರ ಒಂದು ಮಂತ್ಲಿ ಇನ್ಕಮ್ ಏನಿರುತ್ತೆ ಒಟ್ಟು ಆದಾಯದ ಶೇಕಡ ಐವತ್ತರಷ್ಟು ಮೊತ್ತವನ್ನು ಮಾತ್ರ ಸಾಲ ಮರುಪಾವತಿಯ ಸಾಮರ್ಥ್ಯ ಅಂತ ಪರಿಗಣಿಸಬೇಕು. ಅಂದರೆ ಈಗ ನನಗೆ ಒಂದು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಅಂತ ಬರ್ತಾ ಇರುತ್ತೆ ನೋಡ್ಕೊಳ್ಳಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಐದು ಸಾವಿರ ರೂಪಾಯಿ ಮಾತ್ರ ನಾನು ಇ ಎಮ್ ಐಯನ್ನು ಕಟ್ಟಲಿಕ್ಕೆ ಸಾಧ್ಯ. ಅಂದರೆ ಮರುಪಾವತಿ ಸಾಮರ್ಥ್ಯ ನನಗೆ ಐದು ಸಾವಿರ ರೂಪಾಯಿ ಮಾತ್ರ. ಹತ್ತು ಸಾವಿರ ರೂಪಾಯಿ ನನಗೆ ಸಂಬಳ ಬರ್ತಾಯಿದ್ರು ಕೂಡ ನನ್ನ ಒಂದು, ನಾನು ಜಸ್ಟು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ ಅಷ್ಟೇ, ನಿಮ್ಮ ಒಂದು ಆದಾಯದ ಫಿಫ್ಟಿ ಪರ್ಸೆಂಟ್ ಮಾತ್ರ ಮರುಪಾವತಿಯ ಸಾಮರ್ಥ್ಯ ಅಂತ ಪರಿಗಣನೆ ಮಾಡಬೇಕಾಗುತ್ತೆ. ಐ ಐದು ಐದು ಸಾವಿರ ರೂಪಾಯಿಗಿಂತ ಹೆಚ್ಚಿಗೆ ಇ ಎಮ್ ಐನ ನನ್ನ ಕೈಲಿ ಪಾವತಿ ಮಾಡೋಕ್ಕಾಗಲ್ಲ. ಸೊ ಆಲ್ರೆಡಿ ಐದು ಸಾವಿರ ರೂಪಾಯಿ ಇ ಎಮ್ ಐನ ನಾನು ಎಲ್ಲರೂ ಪಾವತಿ ಮಾಡ್ತಿದ್ರೆ ಇನ್ಯಾರೂ ಸಹ ನನಗೆ ಸಾಲವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ರೂಲ್ಸ್ ಇದೆ ಆರ್ ಬಿ ಐ ಪ್ರಕಾರ. ಆದರೆ ಆ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಅವರು ಫಾಲೋ ಮಾಡ್ತಾ ಇಲ್ಲ. ಅವರ ಒಂದು ಬಡ್ಡಿ ಆಸೆಗೆ ಆಲ್ರೆಡಿ ನಾನು ಹತ್ತು ಸಾವಿರ ರೂಪಾಯಿ ಏನು ಸಂಬಳ ತಗೋತಾ ಇದ್ದರೆ ಆಲ್ರೆಡಿ ಇಪ್ಪತ್ತು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಟುವಷ್ಟು ಸಾಲಗಳನ್ನು ಕೊಡುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇದ್ದಾವೆ. ಅದು ಆ ರೀತಿಯಾಗಿ ಸಾಲವನ್ನು ಕೊಟ್ಟೇ ಈ ರೀತಿಯಾಗಿ ತೊಂದರೆಗಳು ಆಗ್ತಾ ಇರುವಂಥದ್ದು.
ಜೊತೆಗೆ ವ್ಯಕ್ತಿ ಬೇರೆ ಮೂಲಗಳಿಂದ ಈಗಾಗಲೇ ಪಡೆದಿರುವಂತಹ ಸಾಲದ ಮರುಪಾವತಿ ಕಂತಿನ ಮೊತ್ತ ಆದಾಯದ ಶೇಕಡ ಐವತ್ತರಷ್ಟನ್ನು ಮೀರುತ್ತಿದ್ದರೆ ಅಂತಹ ವ್ಯಕ್ತಿಗಳಿಗೆ ಸಾಲವನ್ನು ನೀಡುವಂತಿಲ್ಲ. ಆಗಲೇ ಹೇಳ್ದಂಗೆ ನಂದೇನಾದರೂ ಆಲ್ರೆಡಿ ಬೇರೆ ಸಾಲಗಳನ್ನು ಮಾಡಿಕೊಂಡು ಐದು ಸಾವಿರ ರೂಪಾಯಿಗಿಂತ ಆರು ಸಾವಿರ ರೂಪಾಯಿ ಏನಾದ್ರು ಇನ್ಕಮನ್ನು ಕಟ್ತಾ ಇದ್ದರೆ ಇವರು ನನಗೆ ಸಾಲವನ್ನು ಕೊಡೋದ, ಅಂದರೆ ಹೊಸದಾಗಿ ಯಾರು ನನಗೆ ಸಾಲವನ್ನು ಕೊಡುವ ಹಾಗಿಲ್ಲ ರೂಲ್ಸ್ ಪ್ರಕಾರ. ಇನ್ನು ಅಕಸ್ಮಾತ್ ನೀಡಿದ್ರೆ ಅದು ಮೈಕ್ರೋ ಫೈನಾನ್ಸ್ ಕಂಪನಿ ಕಡೆಯಿಂದ ಆಗಿರುವಂತಹ ಮಿಸ್ಟೇಕ್ ಅಂತ ಪರಿಗಣನೆ ಮಾಡ್ತಾರೆ. ಸೊ ಅವರು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಕೂಡ ಅದು ನಿಲ್ಲೋದಿಲ್ಲ. ಹೆಂಗೆ ನಿಲ್ಲೋದಿಲ್ಲ, ನನಗೆ ಐದು ಸಾವಿರ ರೂಪಾಯಿ ಆಲ್ರೆಡಿ ಇ ಎಮ್ ಐ ಕಟ್ತಿದ್ದೀನಿ ಅಂತ ಗೊತ್ತಿದ್ರೂ ಕೂಡ ಇವರು ನನಗೆ ಸಾಲ ಕೊಟ್ಟರೆ ಅವ್ರದ್ದೇ ಮಿಸ್ಟೇಕ್ ಆಗುತ್ತೆ, ಕೋರ್ಟಲ್ಲೂ ಕೂಡ ಅವ್ರ ಕೇಸು ಅವ್ರ ಪರವಾಗಿ ನಿಲ್ಲೋದಿಲ್ಲ. ಇನ್ನು ಇನ್ನು ಬೇರೆ ವಿಚಾರ ಅಂತಂದರೆ ಜಪ್ತಿ ಮಾಡ್ತಾರಲ್ಲ, ಜ ಮನೆಯವರು ಹೊಣೆಗಾರರಾಗ್ತಾರೆ, ಅದನ್ನು ಕೂಡ ತಿಳಿಸ್ತೀನಿ. ಇನ್ನೊಂದು ಜಪ್ತಿ ಮಾಡೋದಕ್ಕೆ ಅವಕಾಶವಿಲ್ಲ. ಇದು ಬಂದು ಯಾವುದೇ ರೀತಿಯಾದ ಭದ್ರತೆ ಇಲ್ಲದ ನೀಡುವ ಸಾಲಗಳನ್ನು ಮಾತ್ರ ಮೈಕ್ರೋ ಫೈನಾನ್ಸ್ ಅಂತ ಪರಿಗಣನೆ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಆ ಒಂದು ಕಾರಣಕ್ಕೆ ಏನು ಇಂತಹ ಪ್ರಕರಣದಲ್ಲಿ ಯಾರು ಸಾಲ ಕೊಟ್ಟಿರ್ತಾರೋ ಆ ಕಂಪನಿ ಯಾವುದೇ ರೀತಿಯಾದಂತಹ ನಿಮ್ಮ ಒಂದು ಸ್ವತ್ತುಗಳನ್ನು, ನಿಮ್ಮ ಒಂದು ಆಸ್ತಿಗಳನ್ನು ಜಪ್ತಿ ಮಾಡುವ ಹಾಗಿಲ್ಲ. ಜಪ್ತಿ ಮಾಡುವಂತಹ ಅಧಿಕಾರ ಅವರಿಗೆ ಇರೋದಿಲ್ಲ. ಅವರು ಬಂದು ಆಧಾರ ರಹಿತ ಸಾಲವನ್ನು ಕೊಟ್ಟಿರುವಂಥದ್ದು, ಜಸ್ಟ್ ನಿಮ್ಮ ಒಂದು ಆದಾಯವನ್ನು ಕನ್ಸಿಡರ್ ಮಾಡಿ ಕೊಟ್ಟಿರುವಂಥ ಮೈಕ್ರೋ ಫೈನಾನ್ಸ್ ಅಷ್ಟೇ. ಅವರು ಬಂದು ನಿಮ್ಮ ಒಂದು ಆಸ್ತಿಗಳನ್ನು ಜಪ್ತಿ ಮಾಡುವಂತಹ ಅಧಿಕಾರ ಅವ್ರಿಗೆ ಯಾರಿಗೂ ಕೂಡ ಇರೋದಿಲ್ಲ. ಇನ್ನು ಸಾಲದ ಬಾಕಿ ವಸೂಲಿಗೆ ಮೈಕ್ರೋ ಫೈನಾನ್ಸ್ ಕಂಪನಿ ಜಸ್ಟ್ ಒಂದು ಸಾಮಾನ್ಯ ಕಾರ್ಯಾಚರಣೆ ವ್ಯವಸ್ಥೆಯನ್ನು ಹೊಂದಿರಬೇಕಾಗತ್ತೆ. ಅಂದರೆ ಜಸ್ಟ್ ಒಂದು ಮನೆಗೆ ಹೋಗಿ ವಿಚಾರಿಸ್ಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ರೀತಿಯಾದಂತಹ ಒಂದು ರೌಡಿಸಮ್ ಮೂಲಕ ಇದು ಮಾಡ್ತಾರಲ್ಲ ಆ ರೀತಿ ಎಲ್ಲ ಮಾಡೋ ಹಾಗಿಲ್ಲ. ಜೊತೆಗೆ ಏನಾದರೂ ಸಾಲ ಮರುಪಾವತಿ ಮಾಡಿಲ್ಲ ಅಂದರೆ ಹಿಂಗೆ ಮನೆ ಹತ್ರ ಬರ್ತೀವಿ, ಅದನ್ನೆಲ್ಲ ಸಾಲ ಕೊಡೋ ಟೈಮ್ನಲ್ಲೇ ಅವರು ನೀಟಾಗಿ ತಿಳಿಸಿರ್ಬೇಕಾಗತ್ತೆ. ಅದು ಕೂಡ ರೂಲ್ಸ್ ಇದೆ. ಇನ್ನು ಇದ್ರ ಜೊತೆಗೆ ಇದು ಅಡಮಾನ ಸಾಲ ಅಲ್ಲ, ಆಗಲೇ ಹೇಳ್ದಂಗೆ ಇದು ಯಾವುದೇ ರೀತಿಯಾದಂಥ ನಿಮ್ಮ ಒಂದು ಅಡ ಆಸ್ತಿ ಆಗಲಿ ಅಥವಾ ಇನ್ನೊಂದೇನೋ ವಸ್ತುಗಳಾಗಲಿ ಅಡ ಇಟ್ಟು ತೊಗೊಂಡಂತಹ ಸಾಲಗಳ ಅಲ್ಲ. ಆ ಕಾರಣಕ್ಕೋಸ್ಕರ ಸಾಲ ಪಡೆದಿರುವಂತಹ ಮನೆಗಳ ಮೇಲೆ ಸಾಲದ ವಿವರ ಅಥವಾ ಅಡಮಾನ ಎಂದು ಬರೆಯುವ ಹಕ್ಕೇ ಇಲ್ಲ. ಯಾಕಂದರೆ ಈಗ ನಂಜನಗೂಡು ಸುತ್ತಮುತ್ತ ಸಾಕಷ್ಟು ಹಳ್ಳಿಗಳಲ್ಲಿ ಈ ರೀತಿಯಾಗಿ ಬರೆದಿದ್ದಾರೆ, ರಾಮನಗರದಲ್ಲೂ ಬರೆದಿದ್ದಾರೆ. ಆ ರೀತಿ ಬರೆಯುವಂತಹ ಅಧಿಕಾರ ಯಾವ ಫೈನಾನ್ಸ್ ಕಂಪನಿಗಳಿಗೂ ಕೂಡ ಇರೋದಿಲ್ಲ. ಇನ್ನು ಇದ್ರ ಜೊತೆಗೆ ಯಾವುದೇ ಸ್ಥಿರಾಸ್ತಿಗಳಾಗಿರ್ಬೋದು, ವಾಹನ ಆಗಿರ್ಬೋದು, ಮನೆ ಬಳಕೆ ವಸ್ತುಗಳಾಗಿರ್ಬೋದು, ಚಿನ್ನಾಭರಣಗಳಾಗಿರ್ಬೋದು, ಜೊತೆಗೆ ಯಾವುದೇ ಚರಾಸ್ತಿ ಆಗಿರ್ಬೋದು, ಅವುಗಳನ್ನು ಜಪ್ತಿ ಮಾಡುವಂತಹ ಅಧಿಕಾರ, ಅಂದರೆ ನಿಮ್ಮ ಸಾಲದ ಬದಲಾಗಿ ಈ ವಸ್ತುಗಳನ್ನು ತಗೊಂಡೋಗ್ತಾ ಇದ್ದೀವಿ ಅಂತ ಯಾವುದೇ ಕಾರಣಕ್ಕೂ ಆ ರೀತಿ ತಗೊಂಡೋಗುವಂತಹ ಅಧಿಕಾರ ಯಾರಿಗೂ ಕೂಡ ಇಲ್ಲ, ಮೈಕ್ರೋ ಫೈನಾನ್ಸ್ ಅವ್ರಿಗೆ ಇರೋದಿಲ್ಲ. ಇನ್ನು ಮನೆಯವರೇನಾದರೂ ಹೊಣೆಗಾರರಾಗ್ತಾರೆ ಅಂದರೆ, ಈಗ ನಮ್ಮ ಕುಟುಂಬದಲ್ಲಿ ನಾನು ಸಾಲ ಮಾಡಿದ್ದೀನಿ, ಈಗ ನಾನು ಸಾಲ ಕಟ್ತಾ ಇಲ್ಲ, ನಮ್ಮ ಮನೆಯವ್ರನ್ನ ಅವರು ಕೇಳ್ಬೋದಾ ಅನ್ನುವಂತಹ ಒಂದು ಪ್ರಶ್ನೆ ಮೂಡಿರುತ್ತೆ. ಯಾಕಂದರೆ ಸಾಲ ನಮ್ಗೆ ಗೊತ್ತಿಲ್ಲದೆ ಅವ್ರು ಸಾ ಮನೆಯವ್ರು ಸಾಲ ಮಾಡ್ಕೊಂಡಿರ್ತಾರೆ, ನಮ್ಮನ್ನ ಹೆಂಗೆ ಬಂದು ಕೇಳ್ತಾರೆ ಅಂತ ಅಂದ್ಬಿಟ್ಟು ಬಂದು ಟಾರ್ಚರ್ ಕೊಡುವಂಥದ್ದೆಲ್ಲ ಇರುತ್ತೆ. ಅದಕ್ಕೂ ಕೂಡ ರೂಲ್ಸ್ ಇದೆ. ಸಾಲ ಪಡೆದಂತಹ ವ್ಯಕ್ತಿ ಏನು ಸಾಲ ಪಡೆದಿರ್ತಾರೆ, ಈಗ ನಾನೇ ಸಾಲ ಪಡ್ಕೊಂಡಿದ್ರೆ ಕುಟುಂಬದವರು ಸಾಲಕ್ಕೆ ಯಾವುದೇ ರೀತಿಯಾದಂತಹ ಹೊಣೆಗಾರರು ಆಗಿರೋದಿಲ್ಲ. ಜಸ್ಟ್ ನಾನು ಮಾತ್ರ ಹೊಣೆಗಾರರು. ಯಾರು ಸಾಲವನ್ನು ಪಡೆದಿರ್ತಾರೆ ಅವರು ಮಾತ್ರ ಹೊಣೆಗಾರರಾಗಿರ್ತಾರೆ. ಆ ಸಾಲಗಾರರ ಕುಟುಂಬದವ್ರು ಏನಿರ್ತಾರೆ ಅವ್ರು ಯಾರೂ ಸಹ ಹೊಣೆಗಾರರಾಗಿರೋದಿಲ್ಲ. ಸೊ ಯಾರೂ ಕೂಡ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಇನ್ನು ಆ ಸಾಲ ಪಡೆದಂತಹ ಕುಟುಂಬ ವ್ಯಕ್ತಿ ಏನಿರುತ್ತೆ, ವ್ಯಕ್ತಿಯ ಕುಟುಂಬದವ್ರನ್ನ ಕೇಳುವಂತಹ ಅಧಿಕಾರ ಕೂಡ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಇರೋದಿಲ್ಲ. ಜೊತೆಗೆ ಅವರು ಯಾವುದೇ ರೀತಿಯಾದಂತಹ ಪ ಮರುಪಾವತಿ ಮಾಡಿ, ನಿಮ್ಮ ಗಂಡನ ಸಾಲ, ನಿಮ್ಮ ಹೆಂಡತಿ ಸಾಲ, ನಿಮ್ಮ ಮಕ್ಕಳ ಸಾಲ ಮರುಪಾವತಿ ಮಾಡಿ ಅಂತ ಒತ್ತಾಯ ಮಾಡುವಂತಹ ಅಧಿಕಾರ ಕೂಡ ಇಲ್ಲ, ಒತ್ತಾಯ ಮಾಡೋ ಹಾಗಿಲ್ಲ. ಇದನ್ನು ಕಂಪ್ಲೀಟಾಗಿ ಆರ್ ಬಿ ಐ ತನ್ನ ಒಂದು ಮಾರ್ಗಸೂಚಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಇನ್ನು ಅತ್ಯಂತ ಕಡಿಮೆ ಮೊತ್ತದ ಸಾಲ ಆದರೂ ಕೂಡ, ಅಂದರೆ ಒಂದು ಐದು ಸಾವಿರ ರೂಪಾಯಿ ಸಾಲ ಕೊಟ್ಟರು ಕೂಡ ಅವರು ಇನ್ಶೂರೆನ್ಸನ್ನು ಮಾಡಿಸಿರ್ಬೇಕಾಗತ್ತೆ. ಯಾರು ಸಾಲ ಕೊಟ್ಟಂತಹ ಕಂಪನಿಯವರು ಇನ್ಶೂರೆನ್ಸನ್ನು ಮಾಡಿಸ್ಲೇಬೇಕಾಗತ್ತೆ. ಸೊ ಸಾಲ ಕೊಟ್ಟಂತಹ ಸಾಲ ತಗೊಂಡಂತಹ ವ್ಯಕ್ತಿ ಏನಾದರೂ ಸತ್ತರೆ ಆ ಒಂದು ಇನ್ಶೂರೆನ್ಸ್ ಮೂಲಕ ಆ ಒಂದು ಸಾಲದ ಮೊತ್ತ ಏನಿರುತ್ತೆ ಅದು ರಿಕವರ್ ಆಗುತ್ತೆ. ಇನ್ಶೂರೆನ್ಸ್ ಏನು ಕಟ್ಟಿರ್ತಾರೆ ಅದ್ರ ಮೂಲಕ ಇವ್ರು ಎಷ್ಟೇ ಸಾಲ ಮಾಡಿದರೂ ಕೂಡ, ಐದು ಸಾವಿರ ಆಗಿರ್ಬೋದು, ಮೂರು ಲಕ್ಷ ಆಗಿರ್ಬೋದು, ಸಾಲ ಏನು ಮಾಡಿರ್ತಾರೆ ಅದು ಇನ್ಶೂರೆನ್ಸ್ ಮೂಲಕ ರಿಕವರ್ ಆಗಿಬಿಡುತ್ತೆ. ಸೊ ಇವ್ರು ಸತ್ರು ಅಂತ ಅಂದ್ಬಿಟ್ಟು ಕುಟುಂಬದವ್ರು ಮರುಪಾವತಿ ಮಾಡಬೇಕು ಅನ್ನುವಂತಹ ಯಾವುದೇ ರೀತಿಯಾದಂತಹ ರೂಲ್ಸು ಇರೋದಿಲ್ಲ. ಸೊ ಇನ್ಶೂರೆನ್ಸ್ ಮಾಡಿಸ್ಲೇಬೇಕಾಗುತ್ತೆ, ಅದು ಕಡ್ಡಾಯ ಆಗಿರುತ್ತೆ. ಇನ್ನು ಸಾಲ ಪಡೆದಂತಹ ವ್ಯಕ್ತಿ ಏನಾದರೂ ಅನಾರೋಗ್ಯ ಆಗಿದ್ದರೆ, ಅಪಘಾತಕ್ಕೆ ಏನಾದರೂ ತುತ್ತಾಗಿದ್ದರೆ ಅಥವಾ ಕೆಲಸವನ್ನು ಕಳ್ಕೊಂಡಿದ್ರೆ ಆ ಒಂದು ಕಂತುಗಳನ್ನು ಅವ್ರು ಏನು ಇ ಎಮ್ ಐಯನ್ನು ಕಂತನ್ನು ಕಟ್ಟಬೇಕಾಗಿರುತ್ತೆ ಅದನ್ನು ಮುಂದೂಡಬೇಕಾಗತ್ತೆ. ಮುಂದು ಒಂದು ಸ್ವಲ್ಪ ತಿಂಗಳುಗಳ ಕಾಲ ಅದಕ್ಕೆ ಅವಕಾಶ ಕೂಡ ಇದೆ. ಈ ರೀತಿ ಕೆಲಸ ಕಳ್ಕೊಂಡಿದ್ದಾರೆ ಅಥವಾ ಈ ಸ ಈ ರೀತಿ ಅಪಘಾತ ಆಗಿದೆ ಅಥವಾ ಈ ರೀತಿ ಅನಾರೋಗ್ಯಕ್ಕೊಳಗಾಗಿದ್ದಾರೆ ಅಂತ ಅಂದ್ಬಿಟ್ಟು ಸಾಲವನ್ನು ಕಟ್ಟೋದಕ್ಕೆ ಒಂದಷ್ಟು ತಿಂಗಳು ಮುಂದೂಡು ಇ ಎಮ್ ಐ ಕಟ್ಟೋದನ್ನು ಮುಂದೂಡಬಹುದಾಗಿದೆ, ಮುಂದೂಡಲೇಬೇಕಾಗಿರುತ್ತೆ, ಮುಂದೂಡಲು ಅವಕಾಶ ಕೂಡ ಇರುತ್ತೆ. ಇನ್ನು ಕಂತನ್ನು ಮುಂದೂಡುವಾಗ ಆ ಒಂದು ಏನು ವೆಚ್ಚ ಇರುತ್ತೆ, ಮುಂದೂಡೋದಕ್ಕೆ ಒಂದು ಸ್ವಲ್ಪ ವೆಚ್ಚ ಇರುತ್ತೆ, ಅದನ್ನು ಕೂಡ ಅವರು ಇನ್ಶೂರೆನ್ಸಿಂದನೇ ಅವರು ಭರಿಸ್ಕೋಬೇಕಾಗತ್ತೆ. ಅದನ್ನು ಕೂಡ ಈ ವ್ಯಕ್ತಿಯ ತಲೆ ಮೇಲೆ ಹಾಕೋಂಗಿಲ್ಲ, ಸಾಲ ಮಾಡಿದಂತಹ ವ್ಯಕ್ತಿಯ ತಲೆ ಮೇಲೆ ಹಾಕೋಂಗಿಲ್ಲ. ಅದನ್ನು ಕೂಡ ಈ ಒಂದು ಇನ್ಶೂರೆನ್ಸ್ ಮೂಲಕನೇ ಭರಿಸ್ಕೊಳ್ಬೇಕು ಅಂತ ಭರಿಸಿಕೊಳ್ಬೇಕು ಅಂತ ಅಂದ್ಬಿಟ್ಟು ಆರ್ ಬಿ ಐ ರೂಲ್ಸ್ ಕೂಡ ಇದೆ. ಇನ್ನು ಇವಾಗ ಬಾಕಿ ವಸೂಲಿಗೆ ಏನೇನೆಲ್ಲ ಒಂದು ನಿಯಮಗಳಿದೆ ಅಂತಂದರೆ, ಮೈಕ್ರೋ ಫೈನಾನ್ಸ್ ಕಂಪನಿಗಳು ತಾವು ನೀಡಿರುವಂತಹ ಸಾಲದ ಕಂತನ್ನು ಸಾಲಗಾರರು ನಿಗದಿತ ಅವಧಿಯಲ್ಲಿ ಏನಾದರೂ ಕಟ್ಟದೇ ಇದ್ದಾಗ ಆ ಬಾಕಿ ವಸೂಲಿ ಮಾಡುವ ಅಧಿಕಾರವನ್ನು ಹೊಂದಿದೆ. ನಿಜ, ಬಾಕಿ ವಸೂಲಿ ಮಾಡುವಂತಹ ಅಧಿಕಾರವನ್ನು ಇದೆ. ಆದರೆ ಬಾಕಿ ವಸೂಲಿ ವೇಳೆ ಅಂದರೆ ಬಾಕಿ ವಸೂಲಿ ಮಾಡುವಂತಹ ಸಮಯದಲ್ಲಿ ಕಂಪನಿಯ ಸಿಬ್ಬಂದಿ, ಕಂಪನಿ ಅಂದರೆ ಮೈಕ್ರೋ ಫೈನಾನ್ಸ್ ಕಂಪನಿಯ ಕೆಲಸಗಾರರಾಗಿರ್ಬೋದು ಅಥವಾ ಬೇರೆ ಏಜೆನ್ಸಿಗಳನ್ನು ನೇಮಕ ಮಾಡ್ಕೋತಾರೆ, ಒಂದು ವಸೂಲಿ ಏಜೆಂಟ್ಗಳಂತಲೇ ಇರ್ತಾರೆ, ಅಂಥವ್ರ ನೇಮಕ ಮಾಡ್ಕೊಂಡಿರ್ತಾರಲ್ಲ, ಆ ರೀತಿಯಾದಂತಹ ಹೊರಗುತ್ತಿಗೆ ಹೊರಗುತ್ತಿಗೆ ವಸೂಲಿ ಸಿಬ್ಬಂದಿ ಏನಿರ್ತಾರೆ ಅವರು ಹೇಗೆ ವರ್ತಿಸಬೇಕು ಅನ್ನೋದನ್ನು ಕೂಡ ಆರ್ ಬಿ ಐ ತನ್ನ ಒಂದು ಮಾರ್ಗಸೂಚಿಯಲ್ಲಿ ಸ್ಪಷ್ಟಪಡಿಸಿರುತ್ತೆ. ಆರ್ ಬಿ ಐ ಹೇಳಿರುವಂತಹ ಈ ನಿರ್ಬಂಧಗಳ ಉಲ್ಲಂಘನೆಯನ್ನು ಯಾವುದೇ ರೀತಿಯಾಗಿ ಅವರೇನಾದರೂ ಮೀರಿದ್ರೆ ಅದು ಆಕ್ಷೇಪಾರ್ಹ ನಡವಳಿಕೆ, ಕಿರುಕುಳ ಅಂತಲೇ ಪರಿಗಣಿಸಬೇಕು ಅನ್ನುವಂತಹ ಪರಿಗಣಿಸುವಂತಹ ಒಂದು ಅವಕಾಶ ಕೂಡ ಇದೆ. ಇದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿನೇ ಹೊಣೆಗಾರರಾಗಿರುತ್ತೆ. ಅಂದರೆ ಯಾವುದೇ ರೀತಿಯಾದಂಥ ಕಿರುಕುಳ ಕೊಟ್ಟರೆ, ಏನಾದರೂ ತೊಂದರೆ ಕೊಟ್ಟರೆ ಅದಕ್ಕೆ ಸಂಪೂರ್ಣವಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಯೇ ಹೊಣೆಗಾರರಾಗಿರುತ್ತೆ. ಇನ್ನು ವಸೂಲಿ ಸಿಬ್ಬಂದಿ ಬೆದರಿಕೆಯನ್ನು ಹಾಕ ಹಾಕಂಗಿಲ್ಲ, ಹಾಕುವಂಥ ಅಧಿಕಾರ ಇಲ್ಲ. ಇನ್ನು ಬೈಗುಳ ಅವಾಚ್ಯ ಶಬ್ದಗಳ ಪದಕ್ಕೆ ಬಳಕೆಯನ್ನು ಮಾಡಕೂಡ್ದು, ಬೈಯೋ ಹಾಗಿಲ್ಲ, ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡೋ ಹಾಗಿಲ್ಲ. ಇನ್ನು ಸಾಲ ಪಡೆದವರಿಗೆ ಪದೇ ಪದೇ ಫೋನನ್ನು ಮಾಡೋ ಹಾಗಿಲ್ಲ. ಇನ್ನು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೆ ಮಾತ್ರ ಫೋನನ್ನು ಮಾಡಬೇಕಾಗಿರುತ್ತೆ. ಇನ್ನು ಸಾಲ ಪಡೆದಂತಹ ವ್ಯಕ್ತಿಯ ಕುಟುಂಬದವರು, ಸಂಬಂಧಿಕರು, ಸ್ನೇಹಿತರು, ಸಹೋದ್ಯೋಗಿಗಳಿಗೆ ಫೋನನ್ನು ಮಾಡೋ ಹಾಗಿಲ್ಲ. ಇದೊಂದು ಇತ್ತೀಚೆಗೆ ಒಂದು ಕೆಟ್ಟ ಚಾಳಿಯಾಗಿದೆ. ಯಾರು ಸಾಲ ಪಡ್ಕೊಂಡಿರ್ತಾರೆ ಅಂದರೆ ಅದರಲ್ಲೂ ಆನ್ಲೈನ್ ಸಾಲ ಪಡ್ಕೊಂಡಿದ್ರಂತೂ ಎಲ್ಲಕ್ಕೂ ಅಕ್ಸೆಪ್ಟ್ ಕೊಟ್ಬಿಟ್ಟಿರ್ತಾರೆ. ಅವಾಗ ಫೋನ್ ಕಾಂಟ್ಯಾಕ್ಟ್ ಲಿಸ್ಟೆಲ್ಲ ಅವ್ರಿಗೂ ಹೋಗ್ಬಿಟ್ಟಿರುತ್ತೆ. ಫೋನಲ್ಲಿರೋ ಕಾಂಟ್ಯಾಕ್ಟ್ ಅವ್ರಿಗೆಲ್ಲ ಫೋನ್ ಮಾಡಿ, ತಾಯಿಗಾಗಿರ್ಬೋದು, ಹಿಂಗೆ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ಹಿಂಗೆ ಸಾಲ ಪಡ್ಕೊಂಡಿದ್ದಾರೆ, ಮರುಪಾವತಿ ಮಾಡಿಲ್ಲ, ಈ ರೀತಿ ಎಲ್ಲ ಇರುತ್ತೆ. ಇದು ಮೈಕ್ರೋ ಫೈನಾನ್ಸ್ಗೂ ಕೂಡ ಅದು ಅನ್ವಯ ಆಗುತ್ತೆ. ಅಂದರೆ ಸಾಲ ಮಾಡಿರೋರಿಗೆ ಕುಟುಂಬದವ್ರಿಗಾಗಲಿ ಅಥವಾ ಅವರ ಒಂದು ರಿಲೇಷನ್ಗಾಗಲಿ ಫ್ರೆಂಡ್ಸ್ಗಾಗಲಿ ಫೋನ್ ಮಾಡಿ ಈ ರೀತಿಯಾಗಿ ಟಾರ್ಚರನ್ನು ಕೊಡುವ ಹಾಗಿಲ್ಲ. ಇನ್ನು ಸಾಲ ಪಡೆದವರ ಹೆಸರು ಮತ್ತು ವಿವರಗಳನ್ನು ಯಾವುದೇ ಕಾರಣಕ್ಕೂ ಸಾರ್ವಜನಿಕವಾಗಿ ಪ್ರದರ್ಶಿಸುವ ಹಾಗಿಲ್ಲ. ಅಂದರೆ ಇಂಥವರು ಸಾಲ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಪಬ್ಲಿಕ್ಕಾಗಿ ಅವರು ಪ್ರದರ್ಶನ ಮಾಡುವ ಹಕ್ಕಿಲ್ಲ. ಜೊತೆಗೆ ಸಾಲ ಪಡೆದವರು ಕುಟುಂಬದವರ ಮೇಲೆ ಹಲ್ಲೆಯನ್ನು ಮಾಡೋ ಹಾಗಿಲ್ಲ. ಜೊತೆಗೆ ಯಾವುದೇ ರೀತಿಯಾದಂಥ ಕಿರುಕುಳವನ್ನು ನೀಡುವಂತಿಲ್ಲ. ಜೊತೆಗೆ ಅವರ ಒಂದು ಗೌರವಕ್ಕೆ ಧಕ್ಕೆಯನ್ನು ತರುವಂತಹ ಯಾವುದೇ ಕೃತ್ಯವನ್ನು ಮಾಡೋ ಹಾಗಿಲ್ಲ. ಅಂದರೆ ರೋಡಲ್ಲಿ ನಿಂತ್ಕೊಂಡು ಸಾಲ ಕೇಳುವಂಥದ್ದಾಗಿರ್ಬೋದು ಅಥವಾ ಅವ್ರ ಗೌರವ ಕಡಿಮೆ ಆಗುವಂತಹ, ಸಾಲ ಪಡೆದವರ ಗೌರವ ಕಡಿಮೆ ಆಗುವಂತಹ ಯಾವುದೇ ರೀತಿಯಾದಂಥ ಕೆಲಸವನ್ನು ಫೈನಾನ್ಸ್ ಕಂಪನಿಗಳು ಮಾಡುವ ಹಾಗಿಲ್ಲ. ಇನ್ನು ಸಾಲ ಪಡೆದವರ ಆಸ್ತಿ ಮತ್ತು ಸ್ವತ್ತುಗಳಿಗೆ ಹಾನಿಯನ್ನು ಮಾಡುವಂತಿಲ್ಲ. ಈಗ ಮನೆಗೆ ಬಂದು ಕಿಟಕಿ ಒಡೆಯೋದು ಅಥವಾ ಅವರ ಒಂದು ಸ್ಕೂಟ್ರ್ ಒಡೆಯೋದು ಅಥವಾ ಏನೋ ಒಂದು ಅವರ ಒಂದು ವಸ್ತುಗಳಿಗೆ ಹಾನಿಯನ್ನು ಮಾಡುವ ಹಾಗಿಲ್ಲ. ಇದು ಕೂಡ ರೂಲ್ಸ್ ಇದೆ. ಇನ್ನು ಬಾಕಿ ಪಾವತಿ ಮಾಡದೇ ಇದ್ದಾಗ ಏನು ಸಮಸ್ಯೆಗಳು ಎದುರಾಗುತ್ತೆ, ಯಾವ ರೀತಿಯಾದ ಪರಿಸ್ಥಿತಿ ಇರುತ್ತೆ ಅಂತ ಅಂದ್ಬಿಟ್ಟು ಜನರಿಗೆ ಫಸ್ಟಲ್ಲೇ ತಿಳಿಸಿರ್ಬೇಕಾಗುತ್ತೆ. ಅದ್ರ ಬಗ್ಗೆ ತಿಳಿಸಿರ್ಬೇಕಾಗಿರುತ್ತೆ. ಯಾವ ರೀತಿ ಬರ್ತೀವಿ, ಯಾವ ರೀತಿ ವಸೂಲಿ ಮಾಡ್ತೀವಿ ಅಂತ ಶುರುನಲ್ಲಿ ತಿಳಿಸಿರ್ಬೇಕಾಗಿರುತ್ತೆ. ಜೊತೆಗೆ ಅದ್ರ ಬಗ್ಗೆ ಸುಳ್ಳು ಮಾಹಿತಿಗಳನ್ನು ಫೈನಾನ್ಸ್ ಕಂಪನಿಗಳು ನೀಡೋ ಹಾಗಿಲ್ಲ. ಇದು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೊಂದರಿಂದನೇ ಜಾರಿಯಲ್ಲಿದೆ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದನೇ ಜಾರಿಯಲ್ಲಿದೆ. ಸೊ ಇದನ್ನು ನೀಟಾಗಿ ಫಾಲೋ ಮಾಡ್ತಿಲ್ಲ ಅಷ್ಟೇ. ಬಟ್ ಅವರು ಕೋರ್ಟಲ್ಲಿ ಹೋದ್ರೂ ಕೂಡ ಅವ್ರದ್ದು ತಪ್ಪಿದರೆ ಇದು ನಿಲ್ಲೋದಿಲ್ಲ, ಕೇಸು ಅವ್ರ ಪರವಾಗಿ ಆಗೋದಿಲ್ಲ, ಸಾರ್ವಜನಿಕರ ಪರವಾಗಿ ಆಗುತ್ತೆ. ಸೊ ಫೈನಾನ್ಸ್ಗಳಿಂದ ಸಾಲವನ್ನು ತೊಗೊಂಡಿರೋರು ಹೆದರ್ಕೋಬೇಕಾಗಿಲ್ಲ. ಹಂಗಂತ ಅಂದ್ಬಿಟ್ಟು ಎಲ್ಲ ಕಾನೂನು ನಮ್ಮ ಪರವಾಗಿದೆ, ಸಾರ್ವಜನಿಕರ ಪರವಾಗಿದೆ ಅಂತ ಅಂದ್ಬಿಟ್ಟು ಸಾಲ ಮಾಡಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಸಾಲಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸಾಲಗಳೇ ಶೂಲಕ್ಕೆ ಮೂಲವಯ್ಯ ಅಂತ ಹೇಳ್ತಾರಲ್ಲ, ಅದು ಖಂಡಿತವಾಗ್ಲೂ ಸತ್ಯದ ಮಾತು. ಏನೋ ಒಂದು ವಸ್ತು ತಗೋಬೇಕು ಅಥವಾ ಈಗ ಈಗ ಒಂದು ಹೊತ್ತು ಊಟ ಮಾಡಬೇಕು ಅಂತ ಅಂದ್ಕೊಳ್ಳಿ, ಸಾಲ ಮಾಡಿ ಮಾಡ್ಬಿಡೋಣ ಅಂದರೆ ಬೇಡವೇ ಬೇಡ. ಆ ಹೊತ್ತು ಹಸ್ಕೊಂಡಿದ್ದು ಇನ್ನೊಂದು ಹೊತ್ತಲ್ಲಿ ದುಡ್ದಿದ್ದ ದುಡ್ಡಲ್ಲಿ ಏನಾದರೂ ಇದ್ದರೆ ಅನಿವಾರ್ಯ ಅಂದಾಗ ಮಾಡೋದು ತಪ್ಪಿಲ್ಲ. ಅಥವಾ ದುಡ್ದಿದ್ದ ದುಡ್ಡಲ್ಲಿ ಎರಡು ಹೊತ್ತು ಊಟ ಆಗುತ್ತೆ, ಸೊ ಸಾಲ ಮಾಡಿ ಇನ್ನೊಂದು ಹೊತ್ತು ಇನ್ನೊಂದು ಹೊತ್ತಲ್ಲಿ ಊಟ ಮಾಡೋಣ ಅಂತಂದರೆ ಆ ಹೊತ್ತಲ್ಲಿ ಊಟನೇ ಮಾಡದೇ ಇದ್ರೂ ಪರವಾಗಿಲ್ಲ, ಎರಡು ಹೊತ್ತು ಊಟ ಮಾಡಿದ್ರೂ ಪರವಾಗಿಲ್ಲ, ಸಾಲ ಮಾಡೋದು ಬೇಡ. ಅದು ತುಂಬ ದೊಡ್ಡ ಮಟ್ಟದಲ್ಲಿ ಕುಟುಂಬನೂ ಸಫರ್ ಪಡಬೇಕಾಗತ್ತೆ. ಕುಟುಂಬ ಹೊಣೆಗಾರರಲ್ಲ ನಿಜ, ಬಟ್ ಮಾನಸಿಕವಾಗಿ ಅವರು ಕೂಡ ಸಫರ್ ಪಡಲೇಬೇಕಾಗತ್ತೆ. ಆ ಕಾರಣದಿಂದ ರೂಲ್ಸ್ ಎಲ್ಲ ಸಾರ್ವಜನಿಕರ ಪರವಾಗಿದೆ ಅಂತ ಗಮನದಲ್ಲಿಟ್ಕೊಂಡು ಎಲ್ಲ ತಿಳ್ಕೊಂಡಿರಬೇಕು. ಕಾನೂನಿನ ಆ ಕಾರಣಕ್ಕೋಸ್ಕರ ಏನೇನು ರೂಲ್ಸ್ ಇದೆ ಅಂತ ತಿಳಿಸಿದ್ದೀನಿ ಅಷ್ಟೇ. ಇದರ ಉದ್ದೇಶ ಬಂದು ನೀವು ಸಾಲ ಮಾಡಿ ಅಥವಾ ಸಾಲ ಮರುಪಾವತಿ ಮಾಡಬೇಡಿ ಅಂತಲ್ಲ.
ನಿಮ್ಮ ಯಾರ ಟಾರ್ಚರ್ ಏನಾದರೂ ಅನುಭವಿಸ್ತಾ ಇದ್ದರೆ ತಿಳ್ಕೊಂಡಿರಲಿ ಅಂತ ಅಂದ್ಬಿಟ್ಟು ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆದರೆ ದಯವಿಟ್ಟು ಸಾಲಗಳನ್ನು ಅನಿವಾರ್ಯ ಕಾರಣ, ತೀರಾ ಅಂದರೆ ತೀರಾ ಅನಿವಾರ್ಯ ಬಂದಾಗ ಮಾತ್ರ ಸಾಲವನ್ನು ಮಾಡಿ. ಅದು ಕೂಡ ನಿಮಗೆ ಮರುಪಾವತಿ ಮಾಡುವಂತಹ ಶಕ್ತಿ ಇದ್ದರೆ ಮಾತ್ರ. ಅದು ವಾಪಸ್ ಕೊಡುವಂತಹ ಕೆಪಾಸಿಟಿ ಇಲ್ಲದೆ ಸಾಲಗಳನ್ನು ಮಾಡಿದ್ರೆ ನಮ್ಮ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಸಾಲ ಇದ್ದು ಹತ್ತು ಸಾವಿರ ರೂಪಾಯಿ ಆದಾಯ ಇದ್ದವ್ರಿಗೆ ಹದಿನೈದು ಸಾವಿರ ರೂಪಾಯಿ ಸಾಲ ಮಾಡೋ ಪ್ರತಿ ತಿಂಗಳು ಕಟ್ಟಬೇಕಾಗಿರುವಂತಹ ಒಂದು ಇ ಎಮ್ ಐಗಳಿರುತ್ತೆ. ಆ ಥರ ಇದ್ದಾಗ ಏನಾಗುತ್ತೆ, ಪ್ರತಿ ತಿಂಗಳು ಆ ಇ ಎಮ್ ಐ ಕಟ್ಟೋಕ್ಕೋಸ್ಕರನೇ ಸಾಲದ ಮೇಲೆ ಸಾಲ ಸಾಲದ ಮೇಲೆ ಸಾಲ ಆಡಾಗ್ತಾ ಹೋಗುತ್ತೆ. ಆ ರೀತಿ ದಯವಿಟ್ಟು ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇರುವಂತಹ ರೂಲ್ಸು, ಮೈಕ್ರೋ ಫೈನಾನ್ಸು ರೂಲ್ಸ್ ಇರುವಂಥದ್ದು ಇಷ್ಟು. ಇದರ ಒಂದು ಮಾಹಿತಿ ನಿಮಗೆಲ್ಲ ಗೊತ್ತಿರಲಿ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಈಗಲೂ ಹೇಳ್ತೀನಿ, ಮುಂಚೆನೇ ಹೇಳ್ತಾ ಇದ್ದೆ, ಅನಿವಾರ್ಯ ತೀರಾ ಅನಿವಾರ್ಯ ಇದ್ದಾಗ ಮಾತ್ರ, ಅವಶ್ಯಕತೆ ಇನ್ನು ಆಗದೇ ಇಲ್ಲ ಅನ್ನುವಂಥ ಸಮಯದಲ್ಲಿ ಅದು ಮರುಪಾವತಿ ಮಾಡೋದಕ್ಕೆ ನಿಮಗೆ ಕೆಪಾಸಿಟಿ ಇದ್ದರೆ ಮಾತ್ರವೇ ಸಾಲ ಮಾಡಿ, ಇಲ್ಲಾಂದರೆ ದಯವಿಟ್ಟು ಯಾರು ಸಾಲ ಮಾಡೋದಕ್ಕೆ ಹೋಗಬೇಡಿ. ಅದು ಸಿಕ್ಕಾಪಟ್ಟೆ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಒಂದು ಸಾಲಗಳ ಕಿರುಕುಳ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ದಯವಿಟ್ಟು ಹಾಸಿಗೆ ಇದ್ದಷ್ಟೇ ಕಾಲು ಚಾಚೋಣ. ಹಾಸಿಗೆ ದೊಡ್ಡದು ಮಾಡ್ಕೋಬೇಕು ನಿಜ, ಆದರೆ ದುಡಿದು ದೊಡ್ಡದು ಮಾಡ್ಕೋಬೇಕು, ಸಾಲ ಮಾಡಿ ದೊಡ್ಡದು ಮಾಡ್ಕೋಬಾರದು. ನಾವು ದುಡಿದು ನಮ್ಮ ಒಂದು ಹಾಸಿಗೆನ ಕಾಲಿರೋ ಅಷ್ಟೇ ದೊಡ್ಡದು ಮಾಡ್ಕೊಳ್ಳೋಣ, ಬಟ್ ಆದರೆ ದುಡಿದು ದೊಡ್ಡದು ಮಾಡ್ಕೊಳ್ಳೋಣ, ಸಾಲ ಮಾಡಿ ದೊಡ್ಡದು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.